ಹೆಲೋ ಗೈಸ್, ಊಟ ಮುಗಿಸಿದ ತಕ್ಷಣ ಒಂದು ಬಾಳೆಹಣ್ಣು ತಿನ್ನೋ ಅಭ್ಯಾಸ ನಿಮಗಿದೆಯಾ? ಕೆಲವರಿಗೆ ಅದು ತುಂಬಾ ಚೆನ್ನಾಗಿರುತ್ತೆ, ಹೊಟ್ಟೆ ಹಗುರವಾಗುತ್ತೆ. ಇನ್ನು ಕೆಲವರಿಗೆ ಗ್ಯಾಸ್, ಹೊಟ್ಟೆ ಉಬ್ಬರ, ಅಜೀರ್ಣ ಸಮಸ್ಯೆಗಳು ಕಾಣಿಸಿಕೊಳ್ಳುತ್ತದೆ. ಬಾಳೆಹಣ್ಣಿನಲ್ಲಿರುವ ಪೋಷಕಾಂಶಗಳು: ಇದರಲ್ಲಿ potassium, fibre, natural sugar, vitamin B6, magnesium ಇವೆಲ್ಲವೂ ದೇಹಕ್ಕೆ ಶಕ್ತಿ ಕೊಡುತ್ತದೆ, ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತದೆ, ಹೃದಯದ ಆರೋಗ್ಯಕ್ಕೆ ಒಳ್ಳೆಯದು. ಆದರೆ ಪೋಷಕಾಂಶ ಒಳ್ಳೆಯದಿದ್ದರೂ ತಪ್ಪು ಸಮಯದಲ್ಲಿ ತಿಂದ್ರೆ ಸಮಸ್ಯೆ ಬರಬಹುದು. ಊಟದ ನಂತರ ಬಾಳೆಹಣ್ಣು ತಿನ್ನುವುದರ ಉಪಯೋಗ: ಉತ್ತಮ ಬ್ಯಾಕ್ಟೀರಿಯಾವನ್ನ ಹೆಚ್ಚಿಸುತ್ತದೆ, ಒತ್ತಡವನ್ನ ಕಡಿಮೆ ಮಾಡುತ್ತದೆ, ಜೀರ್ಣಕ್ರಿಯೆ ಸುಧಾರಿಸುತ್ತದೆ, ಹೊಟ್ಟೆ ಉಬ್ಬುವಿಕೆಯನ್ನ ತೆಗೆದುಹಾಕುತ್ತದೆ, ಹೃದಯಕ್ಕೆ ಪ್ರಯೋಜನಕಾರಿ, ಎದೆ ನೋವಿನಿಂದ ಪರಿಹಾರ. ಇದು ಮಲಬದ್ಧತೆ ಸಮಸ್ಯೆಯಿಂದ ದೂರ ಮಾಡುತ್ತದೆ. ಆದರೆ ಊಟದ ನಂತರ ಬಾಳೆಹಣ್ಣು ತಿಂದರೆ ಯಾರಿಗೆ ಸಮಸ್ಯೆ ಆಗಬಹುದು? ಅತಿಯಾಗಿ ಗ್ಯಾಸ್ಟ್ರಿಕ್ ಸಮಸ್ಯೆ ಇರುವವರು, ಅಜೀರ್ಣ ಸಮಸ್ಯೆ ಇರುವವರು, ಹೊಟ್ಟೆ ಉಬ್ಬರ ಆಗುವವರು, ತೂಕ ಜಾಸ್ತಿ ಆಗುವವರು, ಡಯಾಬಿಟಿಸ್ ಇರುವವರು, ಇವರಲ್ಲಿ ಗ್ಯಾಸ್, ಅಸಹನೆ, ನಿದ್ದೆ ಇವು ಜಾಸ್ತಿ ಆಗಬಹುದು. ಹಾಗಾದ್ರೆ ಯಾವ ಸಮಯದಲ್ಲಿ ಬಾಳೆಹಣ್ಣು ತಿಂದ್ರೆ ನಿಮಗೆ ಉಪಯೋಗ? ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೆ, ಊಟಕ್ಕೆ 1 ಗಂಟೆ ಮೊದಲು, ವ್ಯಾಯಾಮದ ನಂತರ. ತಪ್ಪಿಸಬೇಕಾದ ಸಮಯ: ಊಟದ ತಕ್ಷಣ, ರಾತ್ರಿ ಊಟದ ನಂತರ. ಕೆಲವೊಂದು ಹೆಲ್ತ್ ಟಿಪ್ಸ್: ಪ್ರತಿದಿನ ತಿನ್ನೋ ಅಭ್ಯಾಸ ಬೇಡ. ಸಣ್ಣ ಬಾಳೆಹಣ್ಣು ಸಾಕು, ಜಾಸ್ತಿ ಬೇಡ. ನಿಮ್ಮ ದೇಹಕ್ಕೆ ಹೇಗೆ ಸೂಟ್ ಆಗುತ್ತೆ ಅನ್ನೋದನ್ನ ಗಮನಿಸಿ. ಸಮಸ್ಯೆ ಇದ್ದರೆ ವೈದ್ಯರ ಸಲಹೆ ತೆಗೆದುಕೊಳ್ಳಿ. ಅತಿಯಾಗಿ ತಿನ್ನುವುದನ್ನ ತಪ್ಪಿಸಬೇಕು. ನೀವು ಅತಿಯಾಗಿ ತಿನ್ನುತ್ತಿದ್ದರೆ ಆಹಾರ ಸೇವಿಸಿದ ನಂತರ ಬಾಳೆಹಣ್ಣು ತಿನ್ನಬೇಕು. ಆಹಾರ ತಿಂದ ನಂತರ ಬಾಳೆಹಣ್ಣು ತಿಂದರೆ ಬೇಗ ಹಸಿವಾಗುವುದಿಲ್ಲ. ಶಕ್ತಿಯು ದೇಹದಲ್ಲಿ ದೀರ್ಘಕಾಲ ಉಳಿಯುತ್ತದೆ. ಇದರಿಂದ ನೀವು ಅತಿಯಾಗಿ ತಿನ್ನುವುದನ್ನ ತಪ್ಪಿಸಬೇಕು. ಸೊ ಗೈಸ್, ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.